ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮಂಗಳವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಯಾಕೆ ಅಂದರೆ ನನ್ನ ಹತ್ರ ಕೆಲವು ಸ್ನೇಹಿತರು ಆಗಾಗ ವಾದ ಮಾಡೋದು ಏನಪ್ಪಾ ಅಂದರೆ, ನಮ್ಮ ಅಜ್ಜಿ ತಾತರ ಕಾಲದಲ್ಲಿ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತು ಆ ಕಾಲದಲ್ಲಿ ಏನು ಟೆಕ್ನಾಲಜಿ ಇರಲಿಲ್ಲ. ನಾವು ಯಾರ ಹತ್ರ ಮಾತಾಡ್ಬೇಕಾದ್ರೆ ದೂರದಲ್ಲಿ ಸಂಪರ್ಕ ಮಾಡ್ಬೇಕಾದ್ರೆ ಹೋಗ್ಬೇಕಾಗಿತ್ತು, ಏನು ಇಂಪ್ರೂವ್ಮೆಂಟ್ ಇರಲಿಲ್ಲ. ಈಗ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ವೈಜ್ಞಾನಿಕವಾಗಿ ತುಂಬ ಮುಂದುವರೆದಿದ್ದೇವೆ. ಈಗ ಬೇಕು ಅಂದರೆ ಸೆಕೆಂಡಲ್ಲಿ ನಾವು ಹೊರದೇಶದಲ್ಲಿರುವ ಯಾವುದೇ ಮೂಲೆಯಲ್ಲಿ ನಮ್ಮ ಸಂಬಂಧಿಕರನ್ನ ಅಥವಾ ಸ್ನೇಹಿತರನ್ನ ಮಾತಾಡಿಸ್ಬೋದು ಅಂತ ತುಂಬ ಗರ್ವದಿಂದ ಮಾತಾಡ್ತಾರೆ. ಇದು ನಿಜವಾಗಿಯೂ ವೇಸ್ಟ್ ಅನಿಸ್ತದೆ. ಇದು ಒಂದು ಜನ್ಮನ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತೀರಾ? ಹೇಳ್ತೀನಿ ನೋಡಿ ಕಾರಣ. ಅದೇನಪ್ಪ ಅಂದರೆ, ನಮ್ಮ ಪೂರ್ವಜರ ಕಾಲದಲ್ಲಿ ಆಗಾಗ ಬಂಧು ಮಿತ್ರರೆಲ್ಲರೂ ಒಂದು ಹಬ್ಬಕ್ಕೆ ನಮ್ಮ ಊರಿಗೆ ಬಂದರೆ ಇನ್ನೊಂದು ಹಬ್ಬಕ್ಕೆ ಅವರ ಊರಿಗೆ ಹೋಗಿ ಕೆಲವು ದಿನಗಳವರೆಗೆ ಅವರು ಆ ಹಬ್ಬ ಹರಿದಿನಗಳಲ್ಲಿ ಅವರ ಜೊತೆಗಿದ್ದು ನಾವು ಮಾನವೀಯತೆಯಿಂದ ಇದ್ದೇವೆ, ನಮಗೆ ಮಾನ ಮರ್ಯಾದೆನೇ ಮುಖ್ಯ, ಹಣ ಮುಖ್ಯವಲ್ಲ, ನಾವು ಜೀವಂತವಾಗಿದ್ದೇವೆ, ಇರುವಷ್ಟು ದಿನ ಸುಖ ಸಂತೋಷ ನೆಮ್ಮದಿಯಿಂದ ಬಾಳೋಣ ಅಂತೇಳಿ ಅವರು ಇರುವುದರಲ್ಲೇ ಚಟ್ನಿ ರೊಟ್ಟಿ ತಿಂದಾದರೂ ಒಂದು ಮೂರು ದಿನ ನಾಲ್ಕು ದಿನ ಅಥವಾ ವಾರಗಟ್ಟಲೆ ಒಬ್ಬೊಬ್ಬರು ಒಂದೊಂದು ಊರಲ್ಲಿದ್ದು ತಮ್ಮ ಜೀವನವನ್ನ ನಡೆಸ್ತಾ ಇದ್ರು. ಸರಳವಾಗಿದ್ರು, ದುಡ್ಡಿನಿಂದ ಯಾರು ಬೀಳ್ತಾ ಇರಲಿಲ್ಲ. ಹಾಗೇನೆ ನನಗೆ ಗೊತ್ತಿರುವ ಹಾಗೆ ನಾನು ನಮ್ಮ ತಂದೆ ತಾಯಿ ಕೇಳಿದಂಗೆ ಅವರು ಸಹ ಒಂದು ವಾರ ಅಥವಾ ಹದಿನೈದು ದಿನದವರೆಗೆ ಮದುವೆ ಆಗಿದ್ದಾರೆ. ಅಂದರೆ ಮದುವೆಯ ಕಾರ್ಯಕ್ರಮ ಅಥವಾ ಸಂಭ್ರಮ ವಾರಗಟ್ಟಲೆ ಅಥವಾ ಹದಿನೈದು ದಿನದ ಗಟ್ಟಲೆ ಇತ್ತು ಅಂದರೆ ನಿಜವಾಗಿಯೂ ಈಗ ತುಂಬಾನೇ ಖುಷಿ ಪಡುವಂಥ ವಿಷಯ. ಈಗಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಏನೋ ಬಹಳ ವೈಜ್ಞಾನಿಕವಾಗಿ ಮುಂದುವರೆದಿದ್ದೇವೆ ಅಂತಿರಲ್ಲ, ಅದರಲ್ಲಿ ಏನ್ ಮಾಡ್ತಾ ಇದ್ದಾರೆ, ಕೆಲವರು ಓಡೋಗ್ತಾರೆ, ಇನ್ನು ಕೆಲವರು ರಿಜಿಸ್ಟರ್ ಮ್ಯಾರೇಜ್ ಅಂತೇಳಿ ಹಂಗೆ ಹೂವಿನಾರ ಬದಲಾಯಿಸ್ಕೊಂಡ್ ಬರ್ತಾರೆ, ಇನ್ನು ಕೆಲವರು ಸಾಂಪ್ರದಾಯಿಕ ಮದುವೆ ಅಂತೇಳಿ ರಾತ್ರಿ ಹೋಗಿ ಬೆಳಿಗ್ಗೆ ತಾಳಿ ಕಟ್ಕೊಂಡ್ ಬರ್ತಾರೆ. ಈ ತರ ಜೀವನ ಮಾಡೋದು, ಈ ತರ ಮದುವೆ ಮಾಡೋದು ಒಂದು ಮದುವೆನಾ? ಇದು ನಿಜವಾಗಿಯೂ ವೇಸ್ಟ್ ಅನ್ನಿಸ್ತದೆ. ಹಾಗೇನೆ ಈಗಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಏನೋ ಬಹಳ ಮುಂದೆ ನಾವು ವೈಜ್ಞಾನಿಕವಾಗಿ ಮುಂದುವರೆದಿದ್ದೇವೆ ಅನ್ನೋರು ಆಗಾಗ ಊರಿಗೆ ಹೋಗಿಗಾದರೂ ಅಥವಾ ತಮ್ಮ ಸಂಬಂಧಿಕರಿಗಾಗಲಿ ಅಥವಾ ತಮ್ಮ ಬಂಧು ಮಿತ್ರರಿಗಾಗಲಿ ಅವರ ಮನೆಗೆ ಹೋಗಿ ಅವರ ಕಷ್ಟ ಸುಖನ ವಿಚಾರಿಸದೆ, ಅವ್ರ ಹತ್ರ ಮಾತಾಡದೆ, ಏನು ಮಾಡದೆ ಕೇವಲ ಫೋನಿನಿಂದ ಬಿದ್ದಿರ್ತಾರೆ. ಈಗಿನ ಜನರು ಬದುಕಿದೀವಿ ಅಥವಾ ನಾವಿನ್ನ ಭೂಮಿ ಮೇಲೆ ಇದ್ದಿದ್ದೀವಿ ಅಂತ ಖಚಿತಪಡಿಸಿಕೊಳ್ಳಬೇಕು ಅಥವಾ ದೃಢಪಡಿಸಿಕೊಳ್ಳಬೇಕಾದ್ರೆ ಅವರಿಗಿರುವ ಹೊಸ ಮಾರ್ಗ ಏನಪ್ಪಾ ಅಂದ್ರೆ, ಅವರು ಆಗಾಗ ವಾಟ್ಸಪ್ಪಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ತಮ್ಮ ಫೋಟೋನ ಹಾಕೊಂಡು ಕಮೆಂಟ್ಸ್ ಬರ್ಕೊಂಡಿರ್ಬೇಕು. ಇಲ್ಲ ನಾವಿನ್ನ ಬದುಕಿದ್ದೇವೆ, ನಾವಿವತ್ತು ಇಲ್ಲಿ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ, ಆ ಪಾರ್ಕಿಗೆ ಹೋಗಿದ್ವಿ, ಇಲ್ಲ ಈ ಬೆಟ್ಟಕ್ಕೆ ಹೋಗಿದ್ವಿ ಅಂತ ಸ್ಟೇಟಸ್ ಅಲ್ಲಿ ಹಾಕೊಂಡು ತೋರಿಸ್ಕೋಬೇಕು. ಇದನ್ನ ವೈಜ್ಞಾನಿಕ ಅಂತಾರ, ಈ ಜೀವನನ ಸುಖ ಸಂತೋಷ ಸುಖ ಸಂತೋಷ ನೆಮ್ಮದಿಯ ಜೀವನ ಅಂತಾರ ಅಂತ ನನಗೆ ಅನಿಸುತ್ತೆ. ಒಮ್ಮೊಮ್ಮೆ ನನಗೆ ಅನ್ಸೋದೇನಪ್ಪ ಅಂದ್ರೆ, ಹಳೆ ಕಾಲದ ಜನರ ನಿಜವಾದ ಜೀವನ ಅದು ಮಾನವೀಯತೆಯ ಜೀವನ ಅಥವಾ ಮನುಷ್ಯರಾಗಿ ಬದುಕಿದ್ದಕ್ಕೆ ಸಾರ್ಥಕ ಆಗ್ತಾ ಇತ್ತು. ಈಗ ಎಷ್ಟೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದ್ರು ನಾವು ಮಾನವರು ಯಂತ್ರ ಹಾಗೆ ಬದುಕ್ತಾ ಇದ್ದೇವೆ, ಕೇವಲ ದುಡ್ಡಿನ ಹಿಂದೆ ಓಡ್ತಾ ಇದ್ದೇವೆ, ಸಂಬಂಧಕ್ಕೆ ಮಾನವೀಯತೆಗೆ ಬೆಲೆನೇ ಇಲ್ಲ ಅಂದಾಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕುತ್ತಿರುವ ನಾವುಗಳೆಲ್ಲರೂ ಮನುಷ್ಯರ ನಮ್ದು ಒಂದು ಜನ್ಮನ ಅಂತ ಅನಿಸುತ್ತೆ ನನಗೆ. ಒಮ್ಮೆ ಯೋಚನೆ ಮಾಡಿ ನೋಡಿ, ನಮ್ದು ಒಂದು ಜನ್ಮನ ಆಯ್ತಾ, ನಾವು ಸುಮ್ಮನೆ ಯಾಕೆ ಬದುಕಿದೀವಿ ಅಂತ ಅನ್ಸುತ್ತೆ. ಏನಂತೀರ? ಇದು ನನ್ನ ಮನದಾಳದ ಮಾತು ಮತ್ತು ನನ್ನ ಅಭಿಪ್ರಾಯ ಮತ್ತು ಅನಿಸಿಕೆ ಆಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.